ಪ್ರಿಸರ್ವ್ ಮಾಡಿ ಒಣಗಿಸಿ ಮಾರಿದ್ರೆ ಒಂದೂವರೆ ಸಾವಿರ ರೂಪಾಯಿ ಗಂಟಲ್ಲಿ ಕೊಡ್ತಾರೆ ಕೆಜಿ. ಇಲ್ಲಿ ಇದು ಟೋಟಲಿ ಇದು ಇದು ಒಂದಿದೆ, ಅದೊಂದು ಇಪ್ಪತ್ತೈದು ಇದೆ ಸರ್. ಆ ಇಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಒಳ್ಳೆ ಆದಾಯನೂ ಬರುತ್ತೆ ಸರ್ ರೈತರಿಗೆ ರೈತರಿಗೆ. ಹ್ಞೂ ಬಿಡ್ರಿ, ಇನ್ನು ದಪ್ಪ ಆಗುತ್ತೆ.
ಅಂಜೂರದೊಂದು ಹೇಳ್ಬಿಡಿ.
ಹ್ಞೂ ನಿಂಬೆ ಮಾಮೂಲಿ ಅಲ್ವರ?
ಎಷ್ಟು ದಪ್ಪನ ಆಗೋದು ಇದು? ಇಷ್ಟೇನಾ?
ಹಾಂ, ಇಲ್ಲ ಇನ್ನೂ ದಪ್ಪ ಆಗುತ್ತೆ, ಹಣ್ಣಾಗಿಲ್ಲ ಅದು ಇನ್ನೂ. ನೋಡಿ ಈ ಕಡೆ ಹಣ್ಣಾಗಿದ್ರೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ದಪ್ಪ ಇದೆ ನೋಡಿ ಸರ್, ಇಲ್ಲಿ ಇನ್ನೂ ದಪ್ಪ ಆಗುತ್ತೆ.
ಅಂಜೂರ ಇದೆಯಾ?
ಇದು ಕೊರೆ ಟೈಮಲ್ವ ಸರ್, ಕೊರೆ ಟೈಮಲ್ಲಿ ಕಮ್ಮಿನೇ.
ಹ್ಮ್
ಆಮೇಲೆ ಇದು ಇದ್ರ ಫ್ರೂಟು ಒಂದೇ ಒಂದು ಹಣ್ಣು ಐತೆ, ಒಂದೇ ಒಂದು ಹಣ್ಣು ಐತೆ ಅಲ್ಲಿ.
ವೈಟ್ ವೈಟು ಇಲ್ಲ ಇಷ್ಟು ನೋಡಿ ಇಲ್ಲಿ.
ಇದು ಹಣ್ಣಾಗಿದೆಯಾ? ಹಾಂ ಹಾಂ
ಬೆಳ್ಳಗೆ ಇರುತ್ತಾನೆ.
ಹಾ ಹಾ ಅದು ಹಣ್ಣು ಅಲೆ.
ಹ್ಞೂ water apple.
Water apple,
ಅದನ್ನ ನೇರವಾಗಿ ತಿನ್ಬೋದಾ?
ಹ್ಞೂ
ಇದು ಅಂಜೂರ, ಇದು white apple.
ಹ್ಞೂ water water apple, white apple ಅಲ್ಲ, ವಾಟರ್ ಆಪಲ್.
water apple ಅದು ವೈಟ್ ಆಪಲ್ ಅಲ್ಲ,
ಏಯ್ ವೈ ವಾಟರ್ ಆಪಲ್
ಆಪಲ್ ಅಲ್ಲಿದೆ ನೋಡಿ,
ಮಾಮೂಲಿ ಆಪಲ್.
ಮಾಮೂಲಿ ಆಪಲ್.
ಬಿಟ್ಟ.
ಹಾಂ, ಕಾಯಿ ಬಿಟ್ಟಿದೆ ಇನ್ನು, ಮಾಮೂಲಿ ಆಪಲ್ ಇದೆ.
ಅಂಜೂರ ಹೇಳ್ತೀರಾ?
ಹ್ಞೂ
ಇದು ಮನೆ ಪಕ್ಕ ಬಿಟ್ಟು ಹಾಕಿದ್ರಲ್ಲ, ಕಾಯಕ್ಕೇನು ತೊಂದರೆ ಆಗಲ್ವಾ?
ಇಲ್ಲ ಇಲ್ಲ ಸರ್, ಇದೇನು ಅಂತ ಹೆವಿಯಾಗೇನು ಹೋಗಲ್ಲ ಸರ್, ಅದು ಮನೆ ಅಲ್ಲಿದೆ, ಏನೂ ಆಗಲ್ಲ ಸರ್. ಇದು ವಾಟರ್ ಆಪಲ್ಲು. ಹಾಗೆ ಒಂದು ಅಂಜೂರ, ಅಂಜೂರನ ಸರ್ ನೋಡಿ ಸರ್, ತುಂಬ ಬಿಟ್ಟಿದೆ. ಇಲ್ಲಿ ಇದು ಟೋಟಲಿ ಇದು ಇದು ಒಂದಿದೆ, ಅದೊಂದು ಇಪ್ಪತ್ತೈದು ಇದೆ ಸರ್. ಆ ಇಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಒಳ್ಳೆ ಆದಾಯನೂ ಬರ್ತದೆ ಸರ್ ರೈತರಿಗೆ ರೈತರಿಗೆ ಬದುಕೊಳ್ಳದೆ ಇರೋದ್ರಿಂದ ಒಳ್ಳೆ ಆದಾಯನೂ ಬರ್ತದೆ. ಇದು ಪ್ರೊಸೆಸ್ ಮಾಡಿ ಒಣಗಿಸಿ ಮಾರಿದರೆ ಒಂದೂವರೆ ಸಾವಿರ ರೂಪಾಯಿ ಗಂಟಲ್ಲಿ ಕೊಡ್ತಾರೆ ಕೆ ಜಿಗೆ, ಒಂದೂವರೆ ಸಾವಿರ ಕೊಡ್ತಾರೆ ಕೆ ಜಿಗೆ.
ಒಂದೂವರೆ ಸಾವಿರ.
ಏಳ್ನೂರೈವತ್ತು ರೂಪಾಯಿ ಮೀಡಿಯಮ್ ಕ್ವಾಲಿಟಿ ಕೂಡ ಕೊಡ್ತಾರೆ, ಹೈ ಕ್ವಾಲಿಟಿ ಅಂದರೆ ಅಷ್ಟು ಆಮೇಲೆ ಕೊಡ್ತಾರೆ.
ಈಗ ಅಲ್ಲಿ ಅದು ಇದೆಯಲ್ವಾ, ಇದಾಗೋದಿಲ್ಲ
ಹ್ಞೂ ಹುಳ
ಭೂಮಿ ಭೂಮಿ ಮೇಲೆ ಇದೆಯಲ್ವಾ, ಹುಳ ಆಗೋದಿಲ್ವಾ?
ಏನಾಗಲ್ಲ, ಏನಾಗಲ್ಲ. ಇದು ಸಪ್ಪೆ, ಅದು ಸ್ವೀಟ್ ಜಾಸ್ತಿ.
ಹೇಳಿದ್ರು, ಹೇಳ್ದೆ ಫಸ್ಟು ಅಣ್ಣರು ನಿಮ್ಮ ಬಾವರು ಇವ್ರದ್ದು ಚಿಕ್ಕಬಿದ್ರೆ ಸ್ವಾಮಿಯವ್ರದ್ದು ಹಾಕಮ್ಮ ಅಂತ.
ಇದೇನು ಇದು ಲಿಮಿಟೆಡ್ ಇದು ಬಿಡೋದು?
ಅದಕ್ಕೆ ಹತ್ತು
ಇಲ್ಲ ಸರ್, ಬಿಡ್ತಾ ಇರ್ತದೆ ವರ್ಷ ಪೂರ್ತಿ.
ವರ್ಷ ಪೂರ್ತಿ ಬಿಡುತ್ತೆ.
ಕಮ್ಮಿ ಇರ್ತವೆ ಸ್ಟಾರ್ಟಿಂಗಲ್ಲಿ, ಒಂದೊಂದು ಟೈಮ್ ಜಾಸ್ತಿ ಬರ್ತದೆ.
ಇದು ಏನು ಅಂಜೂರ ಹಣ್ಣಾಗಿರೋದ ಇದು?
ಹಾಂ, ಅಂಜೂರ ಹಾಂ ತಿಂದ್ಬಿಟ್ಟಿರೋದ.
ಅಲ್ಲಿ ನೋಡಿದ್ವಲ್ಲ.
ಹಾ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಹ್ಞೂ, ಇದು ಮಿಸ್ ಆಗಿ ಬಂದೈತೆ, ನೀವು ಖರ್ಚು ಬಿಟ್ಟಿರಂಗಂತ.
ಇದು ಮರ ದೊಡ್ಡದಾಗುತ್ತ ಫುಲ್ಲು?
ಹಾಂ, ದೊಡ್ಡದಾಗುತ್ತೆ
ಎಷ್ಟು ವರ್ಷಕ್ಕೆ ಹಾಕಿದ್ ಎಷ್ಟು ವರ್ಷಕ್ಕೆ ಬರೋದು ಬರೋದು
ಸರ್. ಇದು ನಾಲ್ಕು ವರ್ಷಕ್ಕೆ ಬಂದೈತೆ.
ಹ್ಮ್
ಮತ್ತು ಅದಿರೋ ಅಂಜೂರ ಗಂಜಾಮ್ ಅಂಜೂರ ಅಂತಾರೆ, ಅದು ಒಂದು.
ಹ್ಮ್ ಹ್ಮ್ ಇದು ಎಲ್ಲಾ ಕ್ಲೈಮೇಟ್ಗೂ ಬರುತ್ತೆ ಅಂಜೂರ.
ಇದು ಕ್ಲೈಮೇಟ್ಗೆಲ್ಲ ಬರ್ತದೆ, ಬಟ್ ಇದಕ್ಕೆ ಬೇಡಿಕೆ ಕಮ್ಮಿ, ಬೇಡಿಕೆ ಕಮ್ಮಿ ಅಂದರೆ ಮಾರ್ಕೆಟಿಂಗ್ ಕಮ್ಮಿ ಇರ್ತದೆ, ಕಮ್ಮಿ ಮಾಡ್ಬೇಕು, ಕಮ್ಮಿ ಇರ್ತದೆ.
ಹಾ, ಬೇಡಿಕೆ ಮಾರ್ಕೆಟಿಂಗ್ ನೀವು ಮಾಡ್ಬೇಕಾಗುತ್ತೆ.
ಅದಕ್ಕೆ ಬೇಡಿಕೆ ಜಾಸ್ತಿ ಇದೆ,
ಇದರಲ್ಲೂ ವೆರೈಟೀಸ್ ತುಂಬಾ ಇದಾವೆ ಅಂಜೂರ.
ವೆರೈಟಿ ಇದೆ.
ಯಾವ ವೆರೈಟಿ?
ಗಂಜಾಮ್ ಅಂಜೂರ ಅಂತ ಇದೆ, ಅದೊಂದು ಇಪ್ಪತ್ತೈದು ಗಿಡ ಇದೆ, ಅದ್ರಲ್ಲಿ ಒಳ್ಳೆ ಆದಾಯ ಬರ್ತದೆ.
ಹಾ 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 ಓಕೆ.